ಏ ನಡಿ ಆ ಕಡೆ, ಬೆಳಿ ಬೆಳಗ್ಗೆ ಬಾಗಿಲಕ್ ಬಂದ್ ಕುಂತ್ರ ಏನೋ ನಿಮ್ಮ ನಿಮ್ಮನ್ನ ನೋಡೋದಾಗತೈತಿ. ಮೊದಲ ನಂಗೆ ಕೆಲ್ಸಕ್ಕೆ ಲೇಟ್ ಆಗೈತಿ. ಇಂದು ನೋಡ್ ನಾದ ಜಳಕ ಮಾಡಿ ಒಳಗೆಲ್ಲ ಅರಿವಿ ಪರಿವಿ ಎಲ್ಲ ಒಗದ್ ಹಾಕಿ ಬಾಗ್ಲ ಕಸ ಹೊಡ್ಗಾಕ ಈಗ ಬಂದೈತಿ. ಬಾಗ್ಲ ಕಸ ಹೊಡೋದು ನೆನಪೇ ಇಲ್ಲ ನನಗ. ನೋಡಿದೀನಿ ಬಿಸಿಗೆ ಹಾಳಿ ಪಾಳಿ ಆಚ ಕಡೆ ಮನಿ ಬಾಡಿಗೆ ಕೊಡಬಾರ್ದಂತಿತ್ತು ನನಗೆ. ಸುಮ್ಮ ಕೊಟ್ಟು ತಲಿ ಬ್ಯಾನಿ ಮಾಡ್ಕೊಂಡನ್. ಆಚ ಕಡೆ ಯಾಕೆ ಹೆಣ್ಮಗಳರ ಬಂದಿರ ಹುಚ್ಚ ಮನಿ ಕಸಾರ ಹೊಡಿತೀವಿ, ಕಸ ಹೊಡಿತಾಳಂತ ಮನಿ ಬಾಡಿಗೆ ಕೊಟ್ಟೆ ನೋಡ್. ಹೌದು, ಅಂದಂಗೆ ಇವ್ರು ಎಂಟು ದಿನದಾಗ ನಾನು ಹೆಂಡ್ತಿ ಬರ್ತಾಳ ಅಂತ ಏಕೆ ಸಂದಾರ ಅವ್ರು. ಮನುಷ್ಯರ ಸುಮಾರು ಎಗಟ್ಟದಾನು, ಲೈಟ್ ಕಂಬದಂಗ ಅದಾನು. ಅವ್ನ ಹೆಂಡ್ತಿ ಹೆಂಗದಾಳ ನೋಡ್ಬೇಕು ನಾನು. ಬರ್ಲಿ ಅವ್ರು ಎಂದ್ ಬರ್ತಾರ. ಹೌದು, ಅವ ಅಟ್ಟ ಎತ್ತರ ಅದಾನು, ಅವ್ನ ಮಗ ಇಟ್ಟ ಅದಾನ. ಹೆಂಗಿದು? ಅವ್ರವ್ರ ಮನಿ ಬಾಳೆ ಅವ್ರಿಗೆ, ನನಗೆ ಎದಕ್ಕೆ ಬೇಕಾಗೈತಿ? ನೀರು ಹೊಡೆದ್ ರಂಗೋಲಿ ಹಾಕಿ ಹೊಕ್ಕಿನ್ನ. ಚಂದ ಹಾಕ್ಬೇಕು ರಂಗೋಲಿ ಇವತ್ತು. ಚಂದ ಹಾಕ್ಲಿ, ಚಂದ ಹಾಕ್ತಾನ ಒಟ್ಟು. ಹೆಂಗಾರ ಹಾಕಲ್ಯಾಕ ಗುಂಡ ಗುಂಡ ಹಾಕ್ಲೇನು ಬೇಡ. ಹಂಗೆ ಕುರಿದ್ ಬಿಡುನು. ಒಂದ್ ನಾಲ್ಕು ಕಡೆ ಒಂದ್ ನಾಲ್ಕು ಈ ಕಡೆ ಒಂದ್ ನಾಲ್ಕು ಅವಸರ್ಕ
ಆಹಾ, ಪರಿಮಳ ಟೀಚರ್ ಕೂತು ರಂಗೋಲಿ ಹಾಕಕತ್ತಾಳ. ಆ ರಂಗೋಲಿನೇ ಬಾರಿ ಹಾಕ್ಯಾಳ. ಹಾ, ಒಂದೆರಡು ಮಾತು ಕೇಳ್ಬಂದ್ ಅವ್ರಿಗೆ. ಪರಾಜ್ ಪರಿಮಳ ಬಿಡಬಾಡಿ ಸಲ ಹೆಂಗಂದ್ರು ಗಿಂಡಿ. ಹ್ಮ್ ಪರಿಮಳ ಓ ಪರಿಮಳ ಮನೆ ತುಂಬ ಈಕೆ ಹಾಕತಾಳ. ಪರಿಮಳ ಓ ಪರಿಮಳ ಮನೆ ತುಂಬ ರಂಗೋಲಿ ಹಾಕತಾಳ.
ತಗೋತೇನ ಕೈಯಾಗ ತಗೋತೇನ, ಹೊಸ ಬಾಟ ಚಪ್ಪಲ್ ತಗೋತೇನ. ಏನ್ ನಡ್ಸಿ ನಾಟಕ
ಏನಿಲ್ರಿ, ಏನ್ ಮಾಡಾಕತ್ತೀರಿ?
ನೋಡ, ಎಷ್ಟ್ ಸತ್ ತೆಗಿತಾನ ಮತ್ ಹಲ್ ಮೂವತ್ತೆರಡು. ಹೌದು ಅಣ್ಣನ್ ನಿಮ್ಮ ಅವ್ವ ಯಾಕೆ ಬಂದಿಲ್ಲ ಇನ್ನು?
ಹ್ಮ್ ನಮ್ಮ ಅವ್ರ ಇನ್ನೊಂದ್ ಎರಡು ದಿವ್ಸ ಬಿಟ್ಟು ಬರ್ತಾ ಆತ್ರಿ.
ಮನ್ನಿಂದ ಕೇಳತೇನ್ ಬರೀ ಎರಡ್ ದಿವ್ಸ ಎರಡ್ ದಿವ್ಸ ಅಂದ್ರ ಹದಿನೈದು ದಿವ್ಸ ಆತ.
ಏ ಇಲ್ರಿ, ಹಬ್ಬ ಮುಗ್ಸ್ಕೊಂಡ್ ಬರ್ತಾರ ಈಗ.
ಎಂತ ಹಬ್ಬ
ಗೊತ್ತಿಲ್ಲ ನಿಮ್ಗ?
ಈಗೇನ್ ಈಗೆಂತ ಹಬ್ಬ? ನಮ್ ಸಾಲ್ ಸುಟಿ ಯಾವ್ದು ಇಲ್ಲಿಗ
ನಿಮಗ್ ಗೊತ್ತಾಗಲ್ಲ ನಾವು ನಮ್ಮ ಕಡೆ ಬ್ಯಾರೆ. ರಂಗೋಲಿ ಹಾಕಾಕತ್ತೀರೇನ್ರಿ?
ಇಲ್ಲಪ್ಪ, ಡ್ಯಾನ್ಸ್ ಮಾಡತ್ತಿದ್ದೆ.
ಡ್ಯಾನ್ಸ್ ರೀ, ಡಿ ಜೆ ಅಂತ ಏನೂ ಇಲ್ಲ ರೀ. ನಾನು ಬರ್ತಿದ್ದೆ ಕುಣಿಯಾಕ.
ಹಾ, ನಿತ್ತ ಬಿಟ್ಟಿನಿ ಕುಣಿಯಾಕ. ಈಗ ಸುಮ್ಮ ನನ್ ತಲಿ ಕಡ್ಸಕ್ ಹೋಗ್ಬೇಡ.
ಹ್ಮ್
ಆಯ್ತು, ಒಂದ್ ಸ್ವಲ್ಪ ಇಲ್ಲಿ ನಾಯಿಗಳದು ಸಾಕಿದೇನೆ, ಅವ್ ಕಟ್ ಏನಾರ ಒಂದಿಟ್ಟು ಹಾಕ್ರಿ ಮಧ್ಯಾಹ್ನದಾಗ.
ನಮ್ಮನೆ ನಾಯಿ ಮಾಡಿರೇನ್ರಿ?
ನೀ ಅಲ್ಲೋ ನಾಯಿದು ಸಾಕಿದೇನೆ
ಎಲ್ಲದವ್ರಿ ನಿಮ್ ನಾಯಿ? ನಿಮ್ ನಾಯಿ ತಗೊಂಡ್ ನಾ ಏನ್ ಮಾಡ್ಲಿ?
ಅಂದಂಗ. ಊಟಕ್ಕದು ಏನ್ ಮಾಡ್ರಿ ಮನ್ಯಾಗ?
ಒಂದ್ ಎರಡ್ ಕಿಲೋ ಚಿಕನ್ ರೀ, ಒಂದ್ ಎರಡ್ ಕಿಲೋ ಎಗ್ ರೈಸ್, ಒಂದ್ ಎರಡ್ ಕಿಲೋ ಮಟನ್ ತಂದಿಟ್ಟಿವ್ರಿ.
ಅರೆ ವಾವ್, ಅಂತೇನು ಹೊಡಿತಲ್ರಿ?
ಏ ಆ ಹೊಡೆದಿದ್ದಕ್ ನಾ ಮನ್ಸಿಕ್ ಆಗಿಲ್ಲ, ನನಗ ಅಂಟಿ ಅಂದಿದ್ದಕ್ ಮನ್ಸಿಕ್ ಆಗತೈತಿ. ವಾಪಸ್ ತಗೋ, ವಾಪಸ್ ತಗೋ.
ಏನ್ರಿ
ಏನಂದಿನಿ ನನಗ?
ಏನ್ ಮಾಡ್ರಿ, ಹೊಡಿತಲ್ರಿ ಅಂದೆ ಅದು.
ಹಂಗ ಅಂದ್ಯಾನ?
ಹಾ ರೀ.
ಹಂಗಾರ ಹಂಗ ಕೇಳಿದ್ದಿತ್ತು ಬಿಡ. ದಾ ಹೇಳ್ತೇನೆ ಕೇಳ, ಮನ್ಯಾಗ ದೇವ್ರ ಅದಾವ.
ಕಿವಿ ಯಾಕಂದ್ರೆ ಇಟ್ಕೊಂಡಿರಿ ನೀವು?
ಏನಂದಿ?
ಏನೂ ಇಲ್ಲ ಹೇಳ್ರಿ.
ಹೌದ್ ಅಂದಂಗ ಇದ್ ಏನ್ ನಿಂದ ಸ್ಟೈಲ?
ಪುಷ್ಪರಾಜ್ ರೀ, ಪುಷ್ಪರಾಜ್ ತ್ರೀ ಪಿಕ್ಚರ್ ಮಾಡಾಕತ್ತೀನ್ರಿ ನಾ.
ದ ಒಂಬತ್ ಗಂಟೆ ಆತಪ್ಪ, ನಿನ್ ಜೊತೆ ಮಾತಾಡ್ಕೊಂತ ನಿಂದ್ರಾಕ್ ನಂಗ್ ಟೈಮ್ ಇಲ್ಲ, ನಾ ಹೋಗ್ಬೇಕ್ ಕೆಲ್ಸಕ್ಕ.
ರಂಗೋಲಿ ನಮ್ಮ ಮನೆ ಸ್ವಲ್ಪ ಹಾಕ್ಬೇಕಿಲ್ರಿ ಅಲ್ಲಿ.
ಇನ್ನೊಂದ್ ನಾಲ್ಕ್ ದಿನ ನಿಮ್ಮ ಅವ್ವ ಬಂದ್ ಹಾಕ್ತಾರ ತಗೋ. ಕೆಲ್ಸ ಬಕ್ಷಿ ಬಿಟ್ಟೆ ಅದ್ಕ ನಿಂದ್ರಲ್ಲ, ನಮ್ಮ ಮನಿ ಬಾಡಿಗೆ ಕೊಟ್ಟೆವಂದ್ರ ನಿಮ್ ಮನ್ಯಾಗ ಬಾಡೆ ಒಗ್ಯಾನ ಎಲ್ಲಾ ಮಾಡ್ತಾನೆ.
ಆಯ್ತಲ್, ಇಲ್ಲ ಹೇಳ್ರಿ, ಅದು ಮಾಡ್ರಿ ಭಾಳ ಚಲೋ ಆಕಿತ್ತು. ಆದ್ರೂ ಹೊಲ ಪರಿಮಳ.
ಒ ಟೈಮ್ ಬೇರೆ ಬಾಳ ಆತು. ಅಯ್ಯವ್ವ ನನ್ ರಂಗೋಲಿ ಯಾರ್ ನಾಯಿಗೆ ಹುಚ್ಚು ಐತ್, ನಾಯಿ ಏನ್ ಹುಚ್ಚು ಐತೈತಿ? ರಂಗೋಲಿ ಮ್ಯಾಗ ಯಾರ್ ನೀರ್ ಚೆಲ್ಲಿರು? ನಾಯಿ ಅಂತೂ ಹುಚ್ಚು ಒಯ್ಯಕಿಲ್ಲ. ಈ ಹುಡುಗ ಹುಚ್ಚಿ ಗಿಚ್ಚಿ ಒಯ್ದೋಯ್ತು. ಹುಚ್ಚ ಏನಿಲ್ಲ, ಅವ ಹಿಂಗ ಅಗ್ಲಾಡ್ಸ್ಕೊಂತ ಬಂದಿದ್ದಲ್ಲ ಗಲಾಸ, ಏನೋ ಮಾಡ್ಯಾನವ.
ಯಾರು?
ಏ ಏನ್ ಮಾಡತ್ತೀರಿ ಒಳಗ?
ಜೀವ ಹೂವಾಗಿದೆ, ಭಾವ ಜೇನಾಗಿದೆ, ಬಾಳು ಹಾಡಾಗಿದೆ, ನಿನ್ನ ಸೇರಿ ನಾನು.
ಏನ್ ಮಾಡತ್ತೀರಿ ಇಲ್ಲಿ?
ಇದು ಏನಾಗೈತ್ರಿ?
ಬಾ ಹೇಳ್ತೇನೆ ಏನಾಗೈತಂತ. ಹಂಗ್ಯಾಕದು?
ಏನಾಗೈತಿ
ಆ ನಿಮ್ ಮಗನ್ ಕರ್ರಿ ಇಲ್ಲಿ ಮೊದಲ್ ಅರ್ಜೆಂಟ್.
ಮಗ?
ಹಾ ನಿಮ್ ಮಗ,
ಓ ಮಗ,
ಹಾ ಕರ್ರಿ ಮಗನ್ ಕರ್ರಿ, ಕರಿ ಹೇಳ್ತೀನ.
ಯಾಕ್ರಿ? ಏನ ನನ್ನ ಜೋಡಿ ಮಾತಾಡ್ರಿ. ಇಂಥ ಗಿಡದ ಬಡ್ಡ್ಯಾಗ ನಿಂತು ನೀವು ನನ್ನ ಜೋಡಿ ಮಾತಾಡ್ಬೇಕ್ರಿ ಚಂದ.
ನಿಮ್ ಜೋಡಿ ಮಾತಾಡಕ ಬಂದಿನ್, ನಿಮ್ ಮಗನ್ ಕರ್ರಿ ಹೊರಗ.
ಆ ಸೋಳಿ ಮಗಂತ ಒಂದ್ ಏನ್ ಮಾಡ್ತೀರಿ ಬಿಡ್ರಿ, ಹೇಳಿ ಏನಾಯ್ತ್ರಿ?
ಏನಿಲ್ಲ, ಮುಂಜಾನೆ ಎದ್ದು ಕಸ ಹುಡುಗಿನಿ, ನೀರ್ ಹಾಕಿನಿ, ರಂಗೋಲಿ ಹಾಕಿನಿ, ಹತ್ತರ ಮ್ಯಾಗ ನಿನ್ನ ಮಗ ಬಂದ ನೀರ್ ಹಾಕೋಗ್ಯಾನ.
ಅಯ್ಯಪ್ಪ ಬೋಸ್ ಹಿಂಗೆ ಮಾಡ್ಯಾನ ರಂಗೋಲಿ ನನ್ನ ಮನೆ ಮಂದಿ ಹಾಕ್ಬೇಕಿಲ್ರಿ.
ನಿನ್ ಹೆಂಡ್ತಿಲ್ಲ ಏನು?
ಹ್ಮ್ ಇಲ್ರಿ.
ನಾ ನಿಮಗ್ ಏನ್ ಹೇಳಿನ, ಬ್ಯಾಚುಲರ್ಸ್ ರೂಮ್ ಕೊಡಲ್ಲ ಅಂತ ಏನಿಲ್ಲ.
ಏ ಇಲ್ರಿ, ಊರಾಗ ಅದಾಳ್ರಿ, ಬರ್ತಾರ.
ಹ್ಮ್ ಕರ್ಸ್ಕೋರಿ, ಕರ್ಸ್ಕೊಂಡ್ ಕೇಸ್ ಅದೆಲ್ಲ ಬಿಡಿ. ನಿನ್ ಹೆಂಡ್ತಿ ಬರ್ಲಿ ಬಿಡ್ಲಿ, ಸುಡ್ಗಾಡ್ ಸಾಯ್ಲಿ. ಅವ್ನಿಗೆ ಕರಿ ಮೊದಲ್, ಅವ್ನಿಗೆ ಕರಿ ಮೊದಲ್, ಕರಿ ಮೊದಲ,
ಏ ಬಾರು, ಏನ್ ಮಾಡ್ಯಾನ ಲಪಡ?
ಕರಿ ಅವನ. ಏನದ ಪುಷ್ಪರಾಜ್ ಏನ ಏನ ಹೆಸರು ಹೇಳಿದ್ ನನಗ, ಕರಿ ಅದ ಹೆಸರ್ಲೆ ಕರಿ.
ಅವನ ಹೆಸರು ಪಪ್ಪೆ ಐತ್ರಿ. ಪಪ್ಪೆ ಬಾರು.
ಏನಾತು ಸುಳೆ ಮಗನೇ? ಅವನವನ ಪರ್ಮ ಟೀಚರ್ಗೆ ಏನ ಏನ್ ಮಾತಾಡಕತ್ತ ನೀವು? ಏನಾಯ್ತ್ರಿ ಹೇಳ್ರಿ ಪರಿಮಳ ಟೀಚರ್, ಏನಾಗೈತಿ ಹೇಳ್ರಿ. ಏನ್ರಿ ನನ್ನ ಕರೆದಿರಲ್ಲ ಏನ್ರಿ? ಏ ತೆಗಿಲೆ, ಏ ನಿನ್ನವನು ಬಸ್ಲಿಕ್ಕೆ ತೆಗಿಯೋ ನಿನ್ನವನು. ಏ ಅಪ್ಪ ಅಪ್ಪ ಹೇಳ್ರಿ, ನಾವು ಹೇಳ್ರಿ.
ಏ ಸಾಲಿಗೆ ಹೋಗಿ ಅಲ್ವ ನೀ?
ಹಾಕಿಲ್ರಿ.
ಏನ್ ಇದ್ನ ಕಲ್ಸಾರ ಏನ್ ಸಾಲ್ಯಾಗ ನಿನಗ?
ಇಲ್ರಿ.
ಬೋಸಡಿ ಮಗನದು ಅಂತಾರ ಅಪ್ಪಗ.
ಏ ಅಪ್ಪ ಅಲ್ರಿ.
ಹ ಅಪ್ಪ ಅಲ್ಲ
ಏ ದೋಸ್ತ ನೀವ?
ದೋಸ್ತ.
ಏ ಅಲ್ರಿ, ನಾವ್ ಇಬ್ರು ದೋಸ್ತರು ಅಪ್ಪ ಮಗನಂಗಿರ್ತೀವ್ರಿ. ಏ
ಅಪ್ಪ ಮಗ ದೋಸ್ತರಂಗ ಇರ್ತೇವ್ರಿ ನಾವು.
ಹಾ
ಅದೆಲ್ಲ ಹೋಗ್ಲಿ ಬಿಡ.
ಏನ್ರ ಏನ್ರ ಮಾಡ್ಬಾರ್ದು ಹಂಗ.
ಸುಮ್ಮನೆ ನಿಂದ್ರಲ್ಲೇ. ಹಾ ಹೇಳ್ರಿ, ಏನಾಯ್ತ್ರಿ?
ಅಟ್ಯಾಕ್ ನುಲ್ದಾಡ್ತೀರಿ ನೀವು ಅಪ್ಪ ಮಗ, ಅಟ್ಯಾಕ್ ನುಲ್ದಾಡ್ತೀರಿ. ನಾನ್ ನೋಡಾನಂತ್ಲೆ ಏನಾಗತ್ತೈತಿ ನಿಮಗ?
ಏನಿಲ್ಲ ಹೇಳ್ರಿ.
ನೀವು ಇವತ್ ಗಂಟಾ ಮುಟ್ಟಿ ಕಟ್ಟಿ ಐದ್ ಗಂಟೆಗ್ ನಾ ಸಾಲಿಂದ ಬರೋದಕ್ಕೆ ನೀವು ಹೋಗ್ಬೇಕ್ ನೋಡು. ನಾ ಡ್ಯೂಟಿ ಮುಗಿಸ್ಕೊಂಡ್ ಬರೋದಕ್ಕೆ ನೀವು ಮನಿ ಖಾಲಿ ಮಾಡ್ಕೊಂಡ್ ಹೋದ್ರಿ ಚಲೋ, ಇಲ್ಲ ಅಂದ್ರ ಮತ್ತ ನೋಡಂತೆ. ಮತ್ತ
ಏನ್ ಮಾಡಿದ್ವ ನಿನ್ನ ಅವನು?
ಏನೋ ಮಾಡಿ ಅತ್ತಲ್ಲ, ನೀರ್ ಚಲಿ ಅತ್ತಲ್ಲ.
ರಂಗೋಲಿ ಮ್ಯಾಗ ನೀರ್ ಚಲೋ ನೋಡ್ರಿ ಅಲ್ಲಿ.
ನಾ ರೀ?
ಮತ್ತೆ ನಾನು
ಏ ನಮ್ಮ ಹುಡುಗ ಅಂತದ ಏನು ಮಾಡಲ್ರಿ, ಎಂತ ಚಲೋ ಹುಡುಗ್ರಿ
ಏಪ್ಪ ಕಿವ್ಯಾಗಿನ್ ಬರೀ ಹರಿತಾವ, ಎದಕ್ ಚೀರಾತಿ ಹಗರ್ ಮಾತಾಡೋ.
ಏ ಸಾವಕಾಸಲ್ಲೇ ನೋಡ್, ಸ್ಪೀಕರ್ ಹೊಯ್ಕೋತೋಗ್ಯಾವ.
ಅಂತಾವ.
ನಾಯಿಗೆ ಹುಚ್ಚು ಒಯ್ದಿರ್ಬೇಕು ನೋಡ್ರಿ.
ಆಟ್ ಹೋಯ್ತಾವ್ ನಾಯಿ ಉಚ್ಚಿ.
ನಿಮ್ಮ ಐದು ನಾಯಿ ಕುನ್ನಿ ಒಟ್ಟು ಕೂಡು ಅಮ್ಮೆ ಹೊಯ್ದವ್ರಿ, ಒಟ್ಟು ಚರ್ರ ದಾರಿ ಹೋಗ್ಯಾವ.
ಹಾ ರೀ,
ಹಾ ಹೌದಾ, ಹೊರಗ್ ಬಂದಿದ್ದೆ ನಾ ಬಾರಿಸ್ದಾಗ ಎತ್ ಬಂದಿದ್ದಿ.
ಒಮ್ಮಲೆ ಕಾರಂಜಿ ಜಿಗ್ದಂಗ್ ಜಿಗಿಸಿರ್ಬೇಕ್ರಿ ಅಲ್ಲಿ.
ಹೌದ್ ಹೌದ, ಇವೆಲ್ಲ ನನ್ ಮುಂದ ಪಜಿಲ್ ಮಾಡಕ್ ಹೋಗ್ಬೇಡ್ರಿ. ಈಗ ಸರಳ ಐದ್ ಗಂಟೆಕ್ ಮನಿ ಖಾಲಿ ಮಾಡ್ರಿ ಚಲೋ, ಇಲ್ಲ ಅಂದ್ರ ಮತ್ತ ನೋಡ ಮತ್ತ ಬ್ಯಾರೇನ ಆಗತ್ತ. ಮತ್ ನಾ ಹೊಳೆ ಬಂದಿಂದ
ಇಲ್ಲ ಹೇಳ್ರಿ.
ಏನ್ರಿ ಏನ್ ಪುಕ್ಸೆಟ್ ಕೊಟ್ರಿ ಏನೋ? ಬಾಡಿಗೆ ಬಾಡಿಗೆ ಕೊಟ್ಟೇವಿ.
ನಿನ್ನ ಬಾಡಿಗೆನ ಬೇಡ, ನಾನು ಐದ್ ಸಾವಿರ ನಿನಗೆ ಎಷ್ಟ ಕೊಡ್ತೇನೆ, ಮನಿ ಖಾಲಿ ಮಾಡ ಮೊದಲು ಇಲ್ಲಿಂದ.
ಏನ್ ಹೇಳಿದ್ ಒಂದೇ?
ನಿನ್ ನೋಡ ಏನ್ ಲಪ್ಪಡೆ ಹಬ್ಬಿಸುವಲೆ
ಏ ನಾ ಏನ ಮಾಡಿಲ್ಲ, ನೀನೇ ಏನ ಮಾಡಿ.
ಏನ್ ಹಿಂಗ್ಯಾಕ್ ಹುಚ್ಚ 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 ಮಾಡ್ದಂಗ್ ಮಾಡಾಕತ್ತೀರಿ? ಸಾಲಿಗಿಲಿ ಕಲ್ತೀರಿ ಇಲ್ಲ?
ಸಾಲ್ರೆ
ದೋಸ್ತ, ಅವಾಗ ನೆನಪೈತೆ ನೋಡಿ.
ಉಲ್ಲಾಸದ ಊದ್ ಕಡ್ಡಿ ಹಾಕ್ತಿಲ್ಲಕ್ಕ ಪ್ಯಾಕ್ ಹಾಕಿ ಸ್ಕೂಲ್ ಚಡ್ಡಿ. ಯಾಕ್ ತಿಗ್ನೆ ಚಡ್ಡಿ ಹಾಕೊಂಡ್ರೆ ನಕ್ಕನ್ ಕಾಲೆಲ್ಲ ಒಳ್ಳೆ ಕಡ್ಡಿ.
ಮೇಡಮ್ರ, ನೀವ್ ಸಾಲಿ ಟೀಚರ್ ಹೇಳ್ರಿ.
ನನ್ನ ಕರ್ಕೊಂಡ್ ಹೋಗ್ರಿ ಜಾಲಿಗೆ.
ಆ ಸುಳೆ ಮಗನ್ ಬ್ಯಾಡ್ರಿ, ನಾನ್ ಕರ್ಕೊಂಡ್ ಹೋಗ್ರಿ.
ನಾನು ನನ್ನ ಕರ್ಕೊಂಡ್ ಹೋಗ್ರಿ, ನನ್ನ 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 ಕರ್
ಅವನೇ ಇತ್ತಿರಿ, ಇಬ್ರು ಮಕ್ಳು ಅದಾವ್ರಿ.
ನಾ ನಿಮಗ್ ಏನ್ ಅನಬಾರ್ದು ಏನ್ ಅಂದಿನ?
ನನ್ನ ನನ್ನ ಸಾಲಿಗೆ ಕರ್ಕೊಂಡ್
ನಾನ್ ಕರ್ಕೊಂಡವ್ರಿ, ಮೇಡಮ್ರ, ನಾನ್ ಕರ್ಕೊಂಡವ್ರಿ.
ಯಪ್ಪ ಕೈ ಬಿಡು, ಕೈ ಬಿಡು, ಕೈ ಕೈ ಬಿಡು, ಕೈಯ
ಕರ್ಕೊಂಡ್
ಬಿಡು ಅದೇ, ಏನ್ರ ಮಾಡಿ ಏನ್ರೈತಿ, ಸುಮ್ಮನೆ ನಿಂದರು.
ಕೈ ಬಿಡ, ಕೈ ಬಿಡು ಯಪ್ಪ, ಲಟ್ ಅಂತ.
ನಾನು ಕರ್ಕೊಂಡ್
ಹಿಂಗ ಮಾಡೋದಕ್ಕೆ ನಮಗ ಹೊಡೆ ಹಿಡಾಕತ್ತಿ ನಿನ್ನ ಅವನಿ.
ನೀವು ಹೊಡ್ಸಿಡಾಕತ್ತಿ.
ನಾ ಏನ್ರ ಮಾಡೀನ್ರಿ? ನಾ ಏನ್ರ ಮಾಡಿ
ನಾ ನಾ ಏನ್ರ ನಿಮ್ಗೆ ಏನ್ರ ಮಾಡೀನಿ? ನಾ ನಾ ಏನ್ರ ಮಾಡೀನಿ?
ಸುಮ್ಮನಿದ್ರು ಅಲೇ ಬಡಿತ್ನಿ ಗಾ.
ನೀ ಸುಮ್ಮಿರೋ. ನಿನ್ನ ಹೊಡೆದ್ರಾಗ ಹಂಗಂದಿ ಹೇತ್ಕೊತ ಅಡ್ಡಾಡ್ಬೇಕು ನೀ.
ನೀನು ಊರ್ ತುಂಬಾ ಡಂಗ್ರ ಹೊಡ್ಕೋತ ಹೇತಾಡ್ಬೇಕ್ ನೀ.
ನೀ ಎಲ್ಲ ಪೈಖಾನೆಗೆ ನೀ ಸಂಡಾಸ ಹತ್ತಿರ್ಬೇಕು, ನೀ ಪೈಖಾನೆಗೆ ಕೂತಿರ್ಬೇಕು ನೀ.
ಹ್ಞೂ ನೀನು ಗಾ ಹೊಡಿತೀನಿ, ಗಾ ನೀ ಬಡಿತೀನಿ.
ನೀ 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 ಅಲ್ಲೇ ಪೈಖಾನೆಗೆ ಸತ್ತಿರ್ಬೇಕು ನೀ. ನಾ ನಾನ್ ನನ್ನ ತಿರುಗಿ ಹಾಪ್ ಹಾಪ್ ಐತೆ ತಗೊಂಡು ನೀನು ಕಡ್ದು ಹೆಡಗಿನ ತುಂಬ್ತೀನಿ ನಿನ್ನ.
ನನ್ ಸಿಟ್ಟು ಬರ್ಬಾರ್ದು ಮತ್ತಂದ್ರೆ ನಿನ್ನ ಅವ್ನ್
ನಿನ್ ನಿನ್ನ ಬಿಡಲ್ಲ ಈಗ.
ಏನ್ ನವನ ಏನು ಒಲೆ
ಏನು ಮೇಡಮರ, ಏ ಮೇಡಮರ, ಏ ಮಾಯಿ
ನಿನ್ ನವನ ಬೀದಿ ಪಾಲಾಯ್ತು ನೋಡ್ಲೆ ಇಬ್ಬರಿಗೆ.
ಈಗ ಆಕಿ ನನ್ನ ಹುಡುಗಿದ, ಆಕಿನ ಪಟಾಯಿಸೋ ಸಂಬಂಧಿ ಆಕಿನ ಮನಿ ಬಾಡಿಗೆ ಹಿಡ್ದಿನ ನಾ.
ಏನ್ ಒಲೆ ನೀ? ಏ ಬಡದಾರ ನಿನ್ ಗೆಡ್ಡಿಗೆ.
ಏ ನೀ ಏನ್ ಹೇಳಿ ಮೊದಲ ನಂಗೆ ಸಪೋರ್ಟ್ ಮಾಡ್ತೀನಿ ಅಂದಿದ್ದಿಲ್ಲ, ಈಗ ಹೊಳ್ಳಿ ನೀ.
ಏನೇನು ಏನ್ ಸಪೋರ್ಟ್ ಮಾಡ್ಬೇಕು ನಿನಗ? ನೀ ನನಗ್ ಸಪೋರ್ಟ್ ಮಾಡ್ಬೇಕು ಮಗನೇ.
ಹ್ಞೂ ನಿನ್ಗೆ ಯಾಕೆ ಸಪೋರ್ಟ್ ನಾವ್ ಹಾಕಿವಲೇ
ಬಡಿದ್ನಿನ್ನ. ಏ ನೇನ್ ಬಾಳ ಉದ್ದಾದ ಹೆಂಗ್ಲೇ?
ಸ್ವಲ್ಪ ದೊಡ್ಡವನೇ, ನಂಗೂ ದಾಡಿ ಮೀಸಿ ಬಂದಾವ ನೋಡಿ.
ಏ ನಮ್ಗೂ ಬರ್ತಾವ ಒಂದೊಂದಿಷ್ಟು ದಿನ ಬಿಟ್ಟು.
ಬರ್ತಾವ್ರಿ ಬರಾಡಿಗೆ, ನಾ ಹಡ್ದಿರ್ತೀನಿ ನಾ.
ಹ್ಞೂ ಹಾಡಿದ್ರೆ ನಾ ಏನ್ ಮಾಡ್ಲಿ?
ಹ್ಞೂ ನಾ ಹೇಳದ್ ನನ್ನ ಹುಡುಗಿದು, ನನ್ನ ಹುಡುಗಿ,
ನನ್ನ ಹುಡುಗಿ ನನ್ನ ಹುಡುಗಿ ನೋಡು.
ನನ್ನ ಹುಡುಗಿ, ನನ್ನ
ನಿನ್ನ
ಎಲ್ಲೈತು ಸಾಲ ನೀನ್ ಹಡೋ ಇದ್ರಲೇನೆ ನೋಡ ಮತ್ತೆ ನೀನು.
ಗಾದೆ ಸುಮ್ಮ ಇಬ್ರಿಗೆ ಬೇಡ, ಸುಮ್ಮ ಇಬ್ರು ಕರ್ಸುಮಲ್ಲ.
ಹ್ಮ್ ಆಕಿನ ಆಕಿನ ನಾ ಹಾಕಿನೋ,
ನಾ ಮದ್ವೆ ಆಕಿನು, ನೀ ಯಾರ ನಾ ಏನ್ ಮಾಡ್ಲು?
ನೀ ಬ್ಯಾರ ನೋಡು, ನಾ ಶೇಂಗಾ ಇರ್ಲೇನೋ?
ನಾ ಶಂಗಾರಿಲ್ಲೇನು? ಹ್ಞೂ ಹರ್ಕೋತ್ ಕುಂದ್ರ ನಿನ್ಗೆ ಯಾರು ಬೇಡ ಅಂದಾರ?
ನಂದೈತದ ಹುಡುಗಿ.
ನಂದು
ಆ ಸಂಜೆಗೆ ಆಕಿನ ಕೇಳೇ ಬಿಡಮ್.
ಕೇಳಕತ್ತಾರ.
ನನಗ ಮತ್ ನಮ್ಮ ಮ್ಯಾಟ್ರ್ ಗೊತ್ತಾಯ್ತು, ಓಡ್ಸಿ ಆಕೆ ಚಪ್ಪಲ್ ತಂದು ಹೊಡಿತಾಳ.
ನೀ ಏನ್ ಹೇಳೇನಿ? ಹೆಂತ ಬರ್ತಾ ಅಂತ ಹೇಳಿ ಐತಲ್ಲ.
ನೀ ನನ್ನ ಮಗ. ಹ್ಞೂ ಹಂಗೆ ಹೇಳಿಬಿಟ್ಟಿನಿ ಮರೆ.
ಹಾ ಗೊತ್ತಾಯ್ತು, ಇಲ್ಲೇ ಹೊಡಿತಾಳ ನಿನಗ. ಹಾ ನಾ ಹೇಳ್ತೀನಿ, ನಾ ಎಲ್ಲ ಏನ್ ಹೇಳ್ಬೇಕು. ನಾ ಮುಂದೆ ಆಕಿ ನೋಡಕತ್ತಲ್ಲ. ಹಾ
ನಾನು ನಾ ಮದುವೆ ಅಕ್ಕಿನ ಅಕ್ಕಿನ ಹೊಡಿತೀನಿ ಮತ್ತ.
ಹೊಡಿತೀನಿ ಅಲ್ಲೇ. ಕನ್ನ ಏನು ನೋಡಿ ಈ ಎಮ್ಮೆ ಮತ್ತ ಏನು ಕನ್ನ ಎಮ್ಮೆ ಮುಕ್ಕೊಂಡ ನೋಡು.
ನೀನು ನನ್ನ ನನಗೆ ಎಮ್ಮೆ
ಗಾಲೆ ಗಾಬ್ರು ಗಾಬ್ರು ಹೊಡಿ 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 ಹೊಡ ಹೊಡೆದ ಬಿಡ್ತೀನಿ.
ಹೊಡಿತೀನಿ.
ಏ ನಿತ್ತು ನೋಡಾಕತ್ತೆ ನಿಮ್ದು ಹೊಕ್ಕಿರಿಲ್ಲ ಮನಿ ಖಾಲಿ ಮಾಡ್ಕೊಂಡ ಮನಿ ನನ್ನ ಪಟಾಸಕ್ ಬಂದಿನಿ ಇಲ್ಲಿ. ನೀ ಚೋಟ್ ಮೆಣಸಿನ್ಕಾಯಿ ಇಲ್ಲ ನನ್ ಪಟಾಯಿಸ್ತೀಯ?
ಏ ಬ್ಯಾಗ್ನಾಗ ಏನಾಯ್ತು ಅಲ್ಲೇ?
ಏ ಹಂಗೆ ಮ್ಯಾಗ ಬರ್ತೀಯಲ್ಲ. ಹೇ
ನೋಡ್ರಿ, ನಾ ನಿಮ್ಮನ್ನ ಲವ್ ಮಾಡಾಕತ್ತೀನಿ.
ಏನೋ ನಣ ನಣ ವಯಸ್ಸಕ್ ಬಂದ ಮಗ ನಾನು ಮನ್ಯಾಗ ಲವ್ ಮಾಡತ್ತನಂತ.
ಏವ ನನ್ನ ಮಗ ಅಲ್ರಿ, ಆ ನನ್ನ ದೋಸ್ತ ಅದಾನ್ರಿ.
ಮತ್ತ ನೀ ಇರೋದ್ ಅಟ್ಟ ಅವ ಇರೋದ್ ಇಟ್ಟ ದೋಸ್ತ.
ಏ ಅವ್ನಿಗೆ ವಯಸ್ಸು ಭಾಳ ಆಗ್ಯಾವ್ರಿ.
ಮೇಡಮ್ರ ಬುದ್ಧರ ಐತಿಲ್ರಿ.
ಏನಾತಪ್ಪ
ಆ ಬ್ಯಾಗ್ನಾಗ ಏನೋ ಇಟ್ಟಿಲ್ಲ, ರೊಕ್ಕ ಇಟ್ಟಾರ. ನಾ ಒಂದ್ ತುಡು ಮಾಡ್ರ ಈ ಒಂದ್ ಲಿಪ್ಟಿಕ್ ಇಟ್ಟಾರಲ್ಲೇ.
ಹೆಣ್ಮಕ್ಳು ಬರೀ ಅದೇ ಇರ್ತಾರ್ಲಿ, ಮೇಕಪ್ ಸೆಟ್ಟೆ ತುಂಬಿರ್ತಾರೆ ಹೆಣ್ಮಕ್ಳು.
ಲಿಪ್ಟಿಕ್ ಹಚ್ಕೊಂಡ್ ಬಂದಿಯಲ್ವ?
ಇಲ್ರಿ
ಚೆಕ್ ಮಾಡ್ಯಾನ್ರ ಹೆಂಗ ಹತ್ತೈತಿ ವಾಸ ಹತ್ತಂತ.
ಈಗ ನಡ್ರಿ ನೀವು ಮೊದಲ್ ಮನಿ ಖಾಲಿ ಮಾಡಿ.
ಅದು ಬಿಡು
ಏ ಇಲ್ರಿ, ನೀವು ನೀವು ಇಬ್ರು ಹೋಗೊಂಡು ಡಿಸೈಡ್ ಮಾಡ್ಬೇಕು ಈಗ.
ಏನ
ಮೇಡಮ್ರ.
ನೀವು ನನ್ ಲವ್ ಮಾಡ್ತೀರ,
ನಾ ಏನು ಮಾಡಿಲ್ರಿ, ಇದೇ ಕಾರ್ಬಾರ್ ಹೊಡ್ಸಿ ಮಗ ಎಲ್ಲ ಮಾಡಿದ್ದು.
ನೀ ನೀ ಎಲ್ಲ ನೀನೇ ಮಾಡಿ ಅಲ್ಲ.
ಮೇಡಮ್ರ ನೀವ್ ಹೇಳ್ಬಿಡ್ರಿ, ಯಾರ್ ಚಂದ ಅದಾರ್ರಿ ಇಬ್ರು ಒಳಗ?
ಕರೆ ನಾನು ಲವ್ ಮಾಡ್ತೀರ, ಅವ್ನು ಲವ್ ಮಾಡ್ತೀರ, ನಾನು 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 ಮಾಡ್ರಿ. ನಂಗೆ ಏ ನಂಗೆ
ಅವ ಚಂದ ಇಲ್ರಿ, ಹೆಂಗದ ನೋಡಿ, ಕಡ್ಡಿ ಕಡ್ಡಿ ಆಗಿದ್ದಿ, ಆ ಕಡ್ಡಿ ಮೈ ತುಂಬ ಇದು ಬರ್ತಾ ಹಂಗ ಬಂದವ ನೋಡಿ.
ಅವ್ನಿಗೆ ಮೀಸಿ ಬಂದಿಲ್ಲ, ಸಣ್ಣ ಹುಡುಗದ ಅನ್ರಿ, ನಾ ದೊಡ್ಡವದೇನ್ರಿ. ನಮ್ಮಿಬ್ರಿಗೆ ಮ್ಯಾಚ್ ಆಗುತ್ತೆ.
ಈಗ ಯಾರಿಗ್ ಲವ್ ಮಾಡ್ಬೇಕು?
ನಾನು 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 ನಾನು
ನನ್ರಿ
ಹಾ
ನಾನು ನಾನು ನಾನು
ನನ್ರಿ
ನಿನ್ನ
ನಾನು
ಹಾನ್
ಅಂದ್ರಿ
ನಾನ್ ನಾನ್ ನಾನು ನಾನು ಲವ್ ಮಾಡ್ರಿ, ನಾನ್ ನಾನ್ ನಾನು ಲವ್ ಮಾಡ್ರಿ.
ನಾನ್ರಿ ನನ್ರಿ
ಈಗ ಫೈನಲ್ ಯಾರಿಗ್ ಲವ್ ಮಾಡ್ಬೇಕು?
ನನ್ರಿ
ನಾನು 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 ನನಗೆ ನನಗೆ ಮಾಡ್ತಾ ಹಾಕಿಲ್ಲ ನೋಡ್.
ಕೇಳಮ್ ತಡಿ.
ನಿಮ್ ಮದುವೆ ಆಗೈತ್ರೆ?
ಮಿಲ್ಟ್ರಿ ಆಗದ ನನ್ ಗಂಡ.
ಅಲ್ಲೇ
ಮಿಲ್ಟ್ರಿ ಮಾಮ ಮಗ ಬಾ ಬಿಟ್ಟ ಮನಸ್ಸಲ್ಲಿ
ಕಲಾಚಿ ಅಲ್ಲೇ ಏ ನೀನ್ ನೋಡು ತಡಿ ಒಲೆ, ಎಲ್ರಿ ಹಗ್ಗದ ನೋಡಲೆ, ಸಾಯಕ್ ಹೋಗುಮು.
ಯಾಕ ಇದು ತಪ್ಪಾಯ್ತ್ರಿ, ನಾವ್ ಇನ್ನೊಮ್ಮೆ ಎಂತದ ಮಾಡಲ್ರಿ.
ಸರಿ, ಫೋನ ಹಚ್ತೇನೆ.
ಏ ಹಂಗೆ ಹೋಗಬಾರ್ದು.
ನಡಿ ಒಲೆ, ಸಾಯ್ತು ಬಾರುಲೆ. ಏ ಫೋನ್ ಇಟ್ಟಿನೊಲೆ, ಫೋನ್ ಇಟ್ಟಿನ. ಏ ಫೋನ್ ಒಲೆ.